ನೀವು ಒಳ್ಳೆ ಹುಡುಗ ಅಂತ ಹೇಳು. ಹಾಂ, ಏಳು ಯಾರೋ ಋತುರಜ್ಜಿ ಹೇಳಿರೋದು ನಮಗೆ. ನಾವೇ ಹಿಂಗೆ ಈಗ ನನ್ನ ಮದುವೆಗೆ ಎಲ್ಲ ನಾವು ಹೇಳಿವ, ಹಂಗೆ ಅವಳು ಹೇಳಿರೋದು ಋತುರಜ್ಜಿ. ಹಾಂ, ಈ ಮದುವೆ ಆಗಬಾರ್ದು ಅಂತ. ಹಾಂ, ಬೋಲು ಒಳ್ಳೆ ಅಂತ ಹೇಳು ಅವಳು ಋತುರಜ್ಜಿ. ಅವ್ರ ಅಜ್ಜಿ ಅಂತಾಳೆ ಅಂತಿ ಇವಳು. ಅವ್ರ ಅಜ್ಜಿ ಅಂತಾಳು ಅಂತಾರಲ್ಲ ಹಂಗೆ ಇವಳು ಅವ್ರ ಅಜ್ಜಿ ಅಂತಾಳೆ ಅಂತಿ. ಹ್ಞೂ ದೊಡ್ಡಮ್ಮ, ನಾನು ಹೇಳಿಲ್ವೇ ಯಾಕೆ, ಪ್ರದಿ ತುಂಬ ಒಳ್ಳೆ ಹುಡುಗ, ಮಸ್ತಾಗೈತಂತೆ. ಅವ್ರದ್ದೇನು ಯಾವುದಕ್ಕೇನು ಕಮ್ಮಿ ಆಗಿಲ್ಲ. ಆದರೆ ಅವರು ತೆಗಿಯಂಗಿಲ್ಲ ಅಷ್ಟೇ. ಗೌರ್ಮೆಂಟ್ ಒಂದು ಸ್ವಲ್ಪ ಇದಾಗೋವರೆಗೂ ತೆಗಿಯಲ್ಲ ಅಷ್ಟೇ. ಈಚೆಗೆ ಏನೋ ಒಡವೆ ದುಡ್ಡು ಏನು ಆಸ್ತಿ ಆಗಲಿ ಇದೇನು ತೆಗಿಯಲ್ಲ ಅಷ್ಟೇನು. ದೊಡಮ್ಮ, ಇವತ್ತೆಲ್ಲ ಬಂದವ್ರು ಕಣ್ ದೊಡಮ್ಮ. ಆ ಮಟನ್ ಮಾಡ್ಯವ್ರಂತೆ ನಾಯಿ ಅವ್ರ ಮಂತಾಗಂತೂ ಸುತ್ತರಿತವೆ. ಅವಾಗಲೇ ಮೂಳೆ ಎಲ್ಲ ತಂದು ಹೊರಕ್ಕೆ ಒಯ್ದ್ಲು. ಹ್ಞೂ, ನಾಯೆಲ್ಲ ಕಡ್ದಾಡ್ಕೊಂಡು ತಿಂತಿದ್ವು. ಮಟನ್ ಸಾರು ಮಾಡ್ಯವ್ರಂತೆ. ಹ್ಞೂ, ಅದಕ್ಕೇನೆ ಮಟನ್ ಸಾರು ಮಾಡಿದವ್ರಂತ ನಾಯಿ ಹಂಗೆ ಹೆಂಗಿರ್ತವೆ ಹೇಳಾಗ ಹಂಗೆ ಅವ್ರ ಮಂತಾಗೂ ಎಲ್ಲ ಕಡ್ದಾಡ್ಕೊಂಡು ತಿಂಬ ನಾಯಿ ಮಾಡಿರ್ಕೊಂಡು ದೊಡಮ್ಮ ಮಟನ್ ಸಾರ. ಮಾಡ್ಲೇ ಬಿಡು. ಹ್ಞೂ, ಅವು ತಿಂದು ಹೋಗಕ್ಕೆ ಬರ್ತವೆ ಆಗಲಲ್ಲ. ಹ್ಞೂ, ಅವಕ್ಕೆ ಮಾಡ್ಕೊಂಡು ತಿಂಬಕ್ಕಾಗಲ್ವೇನ? ಅವಕ್ಕೆ ಯಾತು ಇಲ್ಲ ಅಂತ ಹೇಳಲ್ಲಿ. ಹ್ಞೂ, ಆದಾಯ ಬರೋ ಅಂಥದ್ದು ಯಾತು ಇಲ್ವಂತ. ಮನೆ ಎಷ್ಟು ಸೆನಕ್ಕಿರೋದು, ಮನೆ ಚೆನ್ನಾಗೈತಂತೆ. ಹ್ಞೂ, ಆದಾಯ ಬರೋ ಅಂಥದ್ದು ಯಾತ ಇಲ್ವಂತೆ, ಅದಕ್ಕೆ ತಿಂದು ಹೋಗಕ್ಕೆ ಬರ್ತಾವೆ ಇಲ್ಲಿ. ಹ್ಞೂ, ಇವನ್ ಬಸಪ್ಪ ಬುದ್ಧಿ ಇಲ್ಲ, ಮಾಡಿ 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 ಇಕ್ತಾನೆ. ಮೊನ್ನೆ ಅವಳು ಬಂದ ಕೋಳಿ ಸಾರು ಮಾಡಿದ್ರು. ಹ್ಞೂ, ಗನ್ವ ತಿಂದು ಹೋದ್ಲು. ಈಗ ಓಸು ಬಂದವೆ. ಹ್ಞೂ, ತಿಂದೋಗಾಕಿ. ಚೆನ್ನಾಗಿತ್ತಲ್ವೇನಪ್ಪ ಮಗನೆ ಸಾಂಬಾರಂತೂ? ಮಟನ್ ಸಾಂಬಾರು ಗಗನ ಮಾಡಿರೋದು ಚೆನ್ನಾಗಿತ್ತು. ಹೊಟ್ಟೆ ತುಂಬ ಉಂಡ್ಬಿಟ್ವಿ.
ನಾನು ಫ್ರ್ಯಾಂಕ್ ಮಾಡಿದಾಗಂತೂ ತುಂಬ ಹೆದರ್ಕೊಬಿಟ್ಲು. ಎಲ್ಲರೂ ಜೋರ ನಗಲಿಲ್ಲ ಅಂತಂದಿದ್ರೆ ಅವಳಿಗೆ ಗೊತ್ತೇ ಆಗ್ತಿರ್ಲಿಲ್ಲ ಕಣಮ್ಮ. ಹ್ಞೂ, ನಾವು ಫ್ರ್ಯಾಂಕ್ ಮಾಡಿದಾಗ ಅವಳಿಗೆ ಒಂಥರ ಭಯ ಆಗ್ಬಿಟ್ಟಿತ್ತು ಬಿಡು.
ನೋಡಿ ತಿಂದಿದ್ಲ ಏನೋ ಕಕ್ಕ ಕರಿಯ. ಹ್ಞೂ, ತೇಗದ್ ನೋಡ ಹಂಗೆ ಕಚ್ಚ ಮಾಡಂಗೆ ತೇಗ್ತಾಳೆ. ಎಲ್ಲ ಬರ್ಗೆಟ್ಟವಾಗ್ಯಾವೆ ಹಂಗೆ ತಿಂದವೆಲ್ಲ ಬರ್ಗೆಟ್ಟವು. ಏನಮ್ಮ, ಊಟ ಮಾಡಿದ್ರೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ಈ ಕಡೆಗೆ? ಎಲ್ಲಿಗೂ ಇಲ್ಲ ಅಕ್ಕ, ಮಟನ್ ಸಾಂಬಾರು, ಮುದ್ದೆ, ಅನ್ನ ಊಟ ಮಾಡಿದ್ವಿ. ಸುಮ್ಮನೆ ಹಿಂಗೆ ಓಡಾಡ್ಕೊಂಡ್ ಬಂದ್ವಿ ನಾನು ನನ್ನ ಮಗ ಹಿಂಗೆ. ಹ್ಞೂ, ಹೊರಗಡೆ ಹಿಂಗೆ ಬಾರಪ್ಪ, ಹಿಂಗೆ ಓಡಾಡ್ಕೊಂಡ್ ಬರೋಣ ಅಂತೇಳಿ ಬಂದ್ವಿ. ಈಗ ಎಲ್ಲ ಅಡ್ಕೆ ಹಾಕೊಂಡ್ವಿ, ಬಾಳೆಹಣ್ಣು ತಿಂದ್ವಿ, ಬಂದ್ವಿ. ಹ್ಞೂ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ ಆಮೇಲಿಂದ. ಆಮೇಲೆ ಬರಾಕ ಸ್ವಲ್ಪ ಏನೋ ಮಾತಾಡ್ತೀವಿ, ಬಾ ಆಮೇಲೆ. ಹ್ಞೂ, ಬರ್ತೀನಿ ಹೇಳಮ್ಮ. ಹ್ಞೂ, ಚೆನ್ನಾಗಿ ಮಾಡಿದ್ಲೆ ಗಗನ ಮಟನ್ ಸಾರು. ಹ್ಞೂ, ಹೆಂಗ ನೋಡಿ ಬಸವಣ್ಣಯ್ಯ 3 ಕೆಜಿ ಮಟನ್ ತಂದೈತಿ. ಹ್ಞೂ, ಋತಮ್ಮನ ಮಕ್ಕಳು ಅವರು ಎಲ್ಲರೂ ಬರ್ತಾರೆ ಅಂತೇಳಿ 3 ಕೆಜಿ ಮಟನ್ ತಂದೈತಿ ಹೆಂಗನ್. ಹ್ಞೂ, ಸ್ವಲ್ಪ ಸಾರ್ಗಿರಿ ಏನೋ ತಗೊಂಡೋಗು ಉಳಿದಿದ್ರಿ.
ಹ್ಞೂ, ಹೇಳಿದ್ದೀನಿ ಗಗನಕ್ಕೆ ಸ್ವಲ್ಪ ಸಾಂಬಾರು ಕೊಡಬೇಕು, ನಾನು ಸಾಯಂಕಾಲಕ್ಕೆ ಹೋಗಿ ನಮ್ಮ ಮನೆಗೆ ಇದನ್ನೇ ಊಟ ಮಾಡ್ತೀನಿ ಅಂತೇಳಿ ಹೇಳಿದ್ದೀನಿ. ಚೆನ್ನಾಗೈತೆ, ಹೊಟ್ಟೆ ತುಂಬ ಉಂಡ್ಬಿಟ್ವಿ. ನಾನು ನಮ್ಮಮ್ಮ ಅಂತನೂ ಹೊಟ್ಟೆ ತುಂಬ ಉಂಡ್ಬಿಟ್ವಿ.
ಚೆನ್ನಾಗಿ ಮಾಡ್ತಾಳೆ, ನನಗೂ ಹಂಗೇನೆ ಯಾವಾಗನ ಮಾಡಿ ಕೊಡ್ತಾಳಲ್ಲ, ಚೆನ್ನಾಗಿ ಮಾಡ್ತಾಳೆ. ಮಟನ್ನು ಚಿಕನ್ ಎಲ್ಲ ಒಟ್ನಲ್ಲಿ ಅಡುಗೆ ಸೊಪ್ಪು ಎಲ್ಲ ಒಟ್ನಲ್ಲಿ ಮನೆಯಾಗ್ಲದೆಲ್ಲ ಮಾಡೋದು ಎಲ್ಲ ಸೊಕ್ಕಡು ಕಲ್ತಾಳಪ್ಪ. ಹ್ಞೂ, ಎಲ್ಲ ಚೆನ್ನಾಗಿ ಕಲ್ತಾಳೆ ಗಗನ.
ನೋಡ್ದಳಮ್ಮ, ಅವ್ರು ತೇಗದ್ ನೋಡು. ಇವೇ ನೀನು ಬರ್ಗೆಟ್ಟ ತಿನ್ನಂಗೆ ತಿಂದವಲ್ ದೊಡಮ್ಮ. ಪಾಪ ನಮ್ಮ ಮನೆಗೆ ಬಂದವರು ಪ್ರದೀಪರಮ್ಮ, ಪ್ರದೀಪ ಊಟ ಮಾಡ್ರಿ ಏನ್ರು ಮಾಡಲ್ಲ ಪಾಪ. ಇವು ಎಲ್ಲ ಬರ್ಗೆಟ್ಟ ಹಾಕೊಂಡು ದೊಡಮ್ಮ, ಬರೀ ತಿಂಬಕ್ಕಾಗಿನೇ ಬರ್ತಾವಾಗ್ಲಲ್ಲ ಇಲ್ಲಿಗೆ. ಎಲ್ಲನ ಕೋಳಿನ ಮಕ ಕಾಣ್ದವಾಗೇವಿ. ಮುಂದೆ ಇಲ್ಲ ಎಂದು ಅನ್ನೋದು ಮಕ ಕಂಡಿಲ್ಲ, ಚಿಕನ್ ಮಟನ್ ತಿಂದಿಲ್ಲ ಎಂದು. ಮಟನ್ ತಿಂತಾವೇಳು, ಸರಿಯಾಗಿ ತಿಂತಾವಂದ್ರಿ. ಮಟನ್ ತಂದವನು ಅವನು. ಅಲ್ಲ, ಅವನಿಗೆ ಇನ್ನ ಮದುವೆ ಆಗಿಲ್ಲ ಏನಿಲ್ಲ, ಅಲ್ಲಿ ಇವಾಗಲೇ ಮಟನ್ ತಂದು ಕುಕ್ಕಣವನು ಅವನು. ಅವನಿಗೆ ಬುದ್ಧಿ ಎಲ್ಲಿ ತಗ. ಇಂಥವ್ರಿಗೆ ಮಟನ್ ತಂದು ಇಕ್ತಾನೆ ಹಂಗೇನು. ಎಂದೆಂದು ಮಗಳು ಹೆಂಡ್ತಿ ಅಂತ ಹೇಳಿ ಒಂದಿನ ಒಂದು ಮಟನ್ ತಂದು ಕೊಟ್ಟಿಲ್ಲ, ಒಂದು ಕೋಳಿ ತಂದು ಕೊಟ್ಟಿಲ್ಲ. ಕಂಡರಿಗೆ ತಂದು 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 ಇಕ್ತಾನೆ ಮಟನ್ ಹಂಗೇನು. ಏನು ಇಂಥವ್ರಿಗೆಲ್ಲ ಏನು ಮಟನ್ ತಂದು ಇಕ್ಲಿಲ್ಲ ಅಂದ್ರೆ ಉಳ್ದೈತಿ. ಉಂಡಾಗ ಇನ್ನೊಂದು ಸ್ವಲ್ಪ ಹೊತ್ತು ಓಡಾಡಿರೇನೆ. ಇಲ್ಲಾಂದ್ರೆ ಒಂಥರ ಎದೆಗೆ ಹಿಡ್ಕೊಂಡಂಗಾಗುತ್ತೆ. ಹ್ಞೂನಕ್ಕ, ಊಟ ಮಾಡ್ದೆ ಇಟ್ಕೆನೆ ನಾವೇನೆ ಯಾವತ್ತೂ ಕುಕ್ಕಮಲ್ಲ, ಕುಕ್ಕಣಿದ್ಕಾಗೇನೆ ಸ್ವಲ್ಪ ಹೊತ್ತು ಓಡಾಡ್ಕೊ ಬರ್ತೀವಿ. ನೈಟ್ ಹಂಗೆ ನಮ್ಮ ಮೂವರು ವಾಕಿಂಗ್ ಹೋಗ್ತೀವಿ, ನಾನು, ನಮ್ಮ ಮನೆಯವರು, ನಮ್ಮ ಮಗ. ಸ್ವಲ್ಪ ದೂರ ಹೋಗಿ ಓಡಾಡ್ಕೊಂಬಂದೆ ಮನೆಗೆ ಬಂದು. ಅದೇ ಬಸಣ್ಣ ಎಳ್ಳೀರು ತಗೊಂಬತ್ತೀನಿ ಅಂತ ಹೋಗೈತೆ. ಎಳ್ಳೀರು ತಗೊಂಬಂದ್ಮೇಲೆ ಹೋಗ್ತೀವಿ. ಅಲ್ಲಿರಾಕ ಬತ್ತಿ ಹೋಗು, ಋತು ಕರೀತಾ ಇದ್ಲು. ನನ್ನ ಆಂಟಿನ ಕರಿಬೇಕಾಗಿತ್ತು ಅಂತಿದ್ಲು. ಋತುನು ಹೋಗಿದ್ದಾಳೆ, ಹೋಗಕ್ಕ, ಹೋಗಿ ಊಟ ಮಾಡಕ್ಕೆ ಹೋಗಿ ನೀನು. ಹ್ಞೂ ಸರಿ ಅಮ್ಮ, ಆಯ್ತು ಹೇಳು, ಹೋಗ್ತೀವಿ.
ನಡಿಯಮ್ಮ, ಅಲ್ಗೆ ಹೋಗೋಣ. ಅಲ್ಗೆ ಹೋಗಿ ಹಿಂಗೆ ಓಡಾಡ್ಕೊಂಬರೋಣ. ಎಳ್ಳೀರು ತಂದಮೇಲೆ ಎಳ್ಳೀರು ತಗೊಂಡು ಒಂದು 10 ಕಿತ್ಕೊಬರಕ್ಕೆ ಹೇಳಿದ್ಯಾ ಎಳ್ಳೀರ ಮಾಮಗೆ?
ಹ್ಞೂ, ಒಂದು ಹೊತ್ತು ತಗೊಂಬರೋಣ ಅಂತ ಹೇಳಿದ್ದೀನಿ. ಏ ಒಂದು ಕೊನೆನೇ ತಗೊಂಬತ್ತೀನಿ ಅಂತ ಹೋಗೈತೆ. ಎಳ್ಳೀರಂದ್ರೆ ಭಾಳ ಇಷ್ಟ ಅವನಿಗೆ, ಅದಕ್ಕೆ ಎಳ್ಳೀರು ತಗೋಬತ್ತೀನಿ ಅಂತ ಹೋಗೈತೆ. ಎಳ್ಳೀರಂತೆ ನೋಡಿ, ದುಡ್ಡು ಕೊಟ್ಟು ಯಾರು ಕುಡಿತಾರೆ ಎಳ್ಳೀರ ಅಂತ ಹೇಳಿ ಎಳ್ಳೀರೂ ತಗೊಂಡೋಗ್ತಾಳೆ ಇಲ್ಲಿಂದನ. ಬಲ್ ಸೀಮೆಗೆ ಇಲ್ದ ಕಣಪ್ಪ ಇವಳು. ಇವಳೆಲ್ಲ ಹೊತ್ಕೊಂಡು ಹೋಗೋಕ್ಕಾಗಿನ. ಹೊತ್ಕೊಂಡು ಹೋಗಕ್ಕೂ ತಿಂದೋಗಕ್ಕಾಗಿ ಬಂದವಳು ಇಲ್ಲಿಗೆ. ಏನು ಇವಳೇನೇನು ಸೋಮಾರದಾಳಲ್ಲ ಕಣಮ್ಮ. ಇವಳು ತಗೊಳ್ ಕಾಪ್ರ ಮಾಡ್ಲಿ ಗೊತ್ತಾಗುತ್ತೆ. ಇವರೇ ವಾಸೆ ಮೆಂತರನಾಗಲಿ ರೀತಾ ಅಲ್ಲ, ನಮ್ಮ ರೀತಮ್ಮನೂ ಪ್ರದೀಪನೇ ವಾಸಿ. ದೀಪು, ಇವ್ರನ್ನ ನೋಡಿರೆ ಇಂಥವ್ರು ತಗೊಳ್ಳಿ ಹೆಂಗೆ ಕಾಪ್ರ ಮಾಡ್ತಾಳೆ ಅನ್ಸುತ್ತೆ. ಇಂಥವ್ರ ಸವಾಸ ಬೇಡ, ಸುಮ್ಕಿರು. ನೋಡು, ಅವನೇನೋ ಸೆನಕ ಇದ್ದಾನಮ್ಮ. ಅವ್ನು ಸೆನಕ ಇದ್ದಾನೆ. ಇವ್ರ ಅತ್ತೆ ತಕ್ಕ ಕಾಪ್ರ ಮಾಡೋದೆ. ಅವನು ಇನ್ನೂ ಹೆಂಗೆ ನೋಡ್ಕೊಂತಾನ ಅವನು. ಇಲ್ಲಿ ನೋಡಿಲಿ, ಬೋಲು ಸ್ಟೆಂಟ್ ಅಂತೆ. ಸಖತ್ತು ಸ್ಟೈಲ್ ಮಾಡ್ತಾನೆ ಅವನು, ದುಡ್ಡೇ ಉಳಿಸಲ್ಲ. ಅವ್ನು ದುಡ್ದಿರೋದೆಲ್ಲ ಅವ್ನ ಬಟ್ಟೆಗೂ ಇವಾಗೆಲ್ಲ ಮದ್ವೆಗೆಲ್ಲ ಫೋಟೋ ಸೂಟು ಎಲ್ಲ ಮಾಡಿಸ್ಕೊಂತಾನಂತೆ. ನಾನು ಫೋಟೋ ಸೂಟ್ ಎಲ್ಲ ಮಾಡಿಸ್ಕೋಬೇಕು, ಅದು ಮಾಡ್ಬೇಕು ಇದು ಮಾಡಬೇಕು ಅಂತಾನೆ. ನನ್ಗೆ ಆಡಂಬ್ರದಾಗ ಹಂಗೆ ಮಾಡೋಕ್ಕೆ ಆಗಲ್ಲ ಅಂತ ಪ್ರದೀಪ. ನಾನೇನು ಫೋಟೋ ಶೂಟ್ ಮಾಡಿಸ್ತೀನಿ, ಅದನ್ನು ಮಾಡಿಸ್ತೀನಿ, ಇದು ಮಾಡಿಸ್ರಿ ಅಂತಾನೆ. ಅವೆಲ್ಲ ಸುಮ್ಮನೆ ದುಡ್ಡು ವೇಸ್ಟು ಅಂಥವೆಲ್ಲ ಮಾಡ್ಸೋಕ್ಕೆ ಹೋಗ್ಬಾರ್ದು, ಸುಮ್ಮನೆ ಸಿಂಪಲಾಗಿ ಮದುವೆ ಆಗಬೇಕು ಅಂತ ಪ್ರದೀಪ್ ಅವರು. ಅವನು ಸ್ಟೆಂಟ್ ಮಾಡ್ತಾನೆ, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ತಾನೆ. ನಮಗೆ ಈಗ ದುಡ್ಡಿದ್ರೆ ಮುಂದೆ ಒಂದಲ್ಲ ಒಂದಿನ ಉಪಯೋಗಕ್ಕೆ ಬರುತ್ತೆ. ಮಕ್ಕಳು ಮರಿ ಇನ್ನು ಮಕ್ಕಳು ಓದಿಸೋದು ಎಷ್ಟು ಕಷ್ಟ ಇರುತ್ತೆ ಅಂತೇಳಿ ಪ್ರದೀಪ್ ಅವರು ಇನ್ನೂ ದೂರದಿಂದ ಎಷ್ಟು ಯೋಚನೆ ಮಾಡ್ತಾರೆ. ಇವನೇನು ಅದ್ರ ರೀತಿ ಯೋಚನೆ ಮಾಡಲ್ಲ ಗೊತ್ತಾ? ಏನು ಯೋಚನೆ ಮಾಡಲ್ವಂತೆ ಇವನೇನಿದ್ರು ಬರೀ ಸ್ಟೈಲ್ ಅಂತೆ. ಫೋಟೋ ಶೂಟ್ ಮಾಡಿಸ್ಕೋಬೇಕು, ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅಂತ ಆಸೆ ಪಡ್ತಾನಂತೆ ಇವನು. ಮತ್ತು ಏ ಸುಮ್ಮನೆ ಸಾಲ ಮಾಡ್ಕೊಂಬ್ಲಾಳು. ಹೋಗ್ಲಾಳು, ಸುಮ್ಮನೆ ಕೊಡ್ಕಿರೋದೆಲ್ಲ. ಇವಾಗ ಉಂಡೋದಾರೆಲ್ಲನ ಯಾರು ಕೊಡಲ್ಲ. ಮದುವೆಗಳಿಗೆ ಬಂದೋದವರು ಸಾಲ ಮಾಡಿ ಮದುವೆ ಮಾಡ್ತೀವಿ. ಉಂಡೋದಾರೆಲ್ಲ ಯಾರನ್ನ ಬಂದು ಕೊಡ್ತಾರೆ? ನಾಳೆ ಹೊತ್ತಿನ ಸಾಲ ಮಾಡ್ಕೊಂಡಿದೀವಿ ಕೊಡ್ರಪ್ಪ ನೀವು ಯಾರನ್ನ ಒಂದು 10,000 ದುಡ್ಡು ಬೇಕು ಅಂದ್ರೆ ಯಾರನ್ನ ಕೊಡ್ತಾರೆ? ಯಾರು ಕೊಡಲ್ಲ. ಉಂಡೋದಾರೆಲ್ಲ ಯಾರು ಕೊಡಲ್ಲ ಕಣಮ್ಮ. ಎಂಗೇಜ್ಮೆಂಟ್ ಕೊಡ್ದು ದುಡ್ಡು ಹೋಗ್ಲಿ ಸುಮ್ಮನೆ ದೊಡಮ್ಮ, ಎಂಗೇಜ್ಮೆಂಟ್ ಎಲ್ಲ ಮಾಡ್ಕೋಬೇಕಂತೆ ಇವನು.
ಬಲೆ ಇದ್ರಂತ ಇವನು ಬರೀ ಎಂಟುಗಾರ. ಪ್ರತಿ ಹಂಗಲ್ಲ ಸಾಧಾರಣ. ಪಾಪ ದುಡ್ಡು ಯಾವುದು ಅಧ್ವಾನ ಮಾಡಲ್ಲ, ಎಷ್ಟು ಬುದ್ಧಿವಂತಿಕೆಯಿಂದ ಎಲ್ಲ ಉಳಿಸ್ಕೊಂತಾರೆ ಗೊತ್ತೇ ಅವರು. ಆಯ್ತಕ್ಕ ಹೋಗ್ರಿ, ನಾವು ಹಿಂಗೆ ಸ್ವಲ್ಪ ದೂರ ಹಿಂಗೆ ಓಡಾಡ್ಕೊಂಡು ಬರ್ತೀವಿ. ಹಿಂಗಲ್ಲಿ ಮರ ತಕ್ಕಾದ್ರೂ ಹೋಗಿ ಒಂದು 5 ನಿಮಿಷ ಕೂತ್ಕೊಂಡು ಅಲ್ಲಿ ಮರದ ನೆರಳಾಗೆ ಬತ್ತಿ. ಬಿಸಿಲು ಜಾಸ್ತಿ ಅಕ್ಕ, ಸೆಕೆ ಜಾಸ್ತಿ. ಹ್ಞೂ ನಮ್ಮ ಬಿಸಿಲು ಅಲ್ಲೇ ಮಳೆ ನಿಂತೈತೆ. ಮಳೆ 3-4 ದಿವಸ ಆತು ಬಿಸಿಲು ಕಾಯ್ತಿ. ಹ್ಞೂ ಚಂದಕ್ಕೆ ಬಿಸಿಲು ಕಾಯ್ತು. ಮೊನ್ನೆ ಒಂದು 2 ದಿನ ಚೆನ್ನಾಗಿ ಬರ್ತೈತೆ ಮಳೆ. ಹ್ಞೂ ಸರಿ ಆಯ್ತು, ಹೋಗ್ನೇಳು ಹೋಗಮ್ಮ. ಈ ಬಾರಿ ನಾಗಮ್ಮ ಬಾ ಇಲ್ಲಿ. ಕೂರ್ಕೊಂಡಿರ್ತಾರೆ ಕಣ ರಾಹುಲ್. ಹ್ಞೂ ಗಗನ ಚೆನ್ನಾಗಿ ಮಾಡಿದ್ಲು ಮಟನ್ ಸಾರು, ಚೆನ್ನಾಗಿ ಉಂಡ್ವಿ ಅಂತ ಹೇಳಿ ಅವ್ರ ಮುಂದೆ ನಾವು ಹೇಳಿದ್ಕೊ ಅದಕ್ಕೂ ಚಂದ ಕುರ್ಕೊಂತಾರೆ. ಉರ್ಕೋಬೇಕು, ಚಂದ ಕೂರಿಸ್ಬೇಕು ಇಂಥವ್ರನ್ನೆಲ್ಲ ನಾ ಚಂದ ಕೂರಿಸ್ಬೇಕು ಅಂಬೋದೇ ಇರೋದು ನನಗೆ. ಕೇಣಿ ಮಾಡೋರ್ನು ಅವ್ರ ಮೇಲೆ ಕೇಳಿ ಬಯಸೋರ್ಗೆಲ್ಲನ ಚಂದ ಕೂರಿಸ್ಬೇಕು, ಕೂರಿಸಿದ್ರೇನೆ ಮತ್ತೆ. ಯಾಕೆ ಆತ ಹೇಳ್ತಿದ್ರಲ್ಲ ನಾಗಮ್ಮ, ಯಾತು? ಏ ಯಾವ್ತಿಲ್ಲ, ಮಟನ್ ಸಾರು ಮಾಡಿಲ್ಲ ಅಂತ ಗಗನ ಚೆನ್ನಾಗಿ ಮಾಡಿಲ್ಲಂತೆ, ಉಂಡ್ರಂತೆ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಸಣ್ಣ ಏನೋ ಎಳೆ ತರಕೋತಂತೆ ತಾಣ ಎಂಗೇಜ್ಮೆಂಟಿನ ಮಾತಾಡ್ತಾರೆ. ಎಂಗೇಜ್ಮೆಂಟ್ ಯಾವ ಮಾಡೋದು, ಏನು ಏನು ಎಲ್ಲಿ ಮಾಡೋದು ಅಂತ ಎಲ್ಲ ಮಾತಾಡ್ತಾರೆ. ಅದಕ್ಕೆ ಮಟನ್ ಸಾರು ಚೆನ್ನಾಗಿ ಮಾಡಿದ್ನಂತೆ. ಗಗನ ಅಲ್ಲ ನೋಡೋಕೆ ಈಗಲೇ ಅಲ್ಲಿ ಮಟನ್ ಸಾರು ಎಲ್ಲ ಮಾಡಿರ್ತಾರೆ. ನಿನಗೆ ಕರೀಲಿಲ್ಲ ಉಂಬಕ್ಕೆ? ಯಾವ್ರೇ ಬಂದವ್ರು ಸ್ಯಾನೆ ಜನ ಒಂದು 3 ಕೆಜಿ ತಂದೈತೆ. ಹ್ಞೂ ಬಸಣ್ಣ ಎಲ್ಲರೂ ತೂರು ತೂರು ಮನೆಯವರು ಎಲ್ಲರೂ ಇರ್ತಾರೆ ಅಂತೇಳಿ 3 ಕೆಜಿ ತಗೊಂಬಂದೈತಿ. ಚೆನ್ನಾಗಿ ಮಾಡ್ತಾಳೆ ಗಗನ. ಅದಕ್ಕೆ 3 ಕೆಜಿ ತಂದವ್ರೆ, ಎಲ್ಲ ಉಂಡ್ರೇನ. ನಾನು ಅದಕ್ಕೆ ಹೋಗಿ ಹೇಳಿ ಕಳ್ಸಿದ್ರು. ಅವಾಗಿಂದ ಕರೆದೇ ಕರೆದ್ರು, ಬಾನಾಗತ್ತೆ ಬಾನಾಗತ್ತೆ ಅಂತ ಅವಳು ಕರೆದ್ಲು, ಋತಮ್ಮನ ಕರೆದ್ಲು. ಅದಕ್ಕೆ ಹೋಗಿ ಬರೋಣ ಅಂತ. ನಮ್ಮ ಇವು ಹೆಂಗೆ ತಿಂದವೇನೋ ತೇಗ್ಕೊಂಡು ಹೋಗ್ತೇವೆ. ಗಡ್ರ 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 ತೀಗ್ತಾವಲ್ಲ ತಾಯಿ, ಹೆಂಗೇನಿ ನೋಡಿ ತಿಂದಿದ್ದಾರೆ ಮಟನ್ನ. ನೋಡಮ್ಮ, ಅವ್ರಿಗೆಲ್ಲ ಐತೆ. ನನ್ನ ಮಗಳಿಗೂ ನನ್ನ ತಂಗಿಗಿಲ್ವೇನಿ? ಹಾಂ, ಎಂತೆಂಥ ಕಂಡಾರ್ಗೈತೆ ಮನೆಯಾಗ ಉಂಡೋಗ ಭಾಗ್ಯ. ನನ್ನ ತಂಗಿಗೂ ನನ್ನ ತಂಗಿ ಮಗಳಿಗಿಲ್ವಲ್ಲಿ, ಮನೆ ಮಗಳಾದಳು ನಮ್ಮ ಅಮ್ಮನಿಗಿಲ್ವಲ್ಲಿ, ನಮ್ಮ ದೀಪುಗೆ. ಕಂಡರ್ಗೆಲ್ಲ ಐತಿ, ನನ್ನ ಮಗಳಿಗಿಲ್ವಲ್ಲಿ. ಒಟ್ಟುರ್ದೋಗುತ್ತೆ ಕಣಿ ನಾಗಮ್ಮ, ಒಟ್ಟುರ್ದೋಗುತ್ತೆ. ಬಿಡತ್ತ, ಯಾಕೆ ಸುಮ್ಮನೆ ಮಾತಾಡ್ಸಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ನಿಮ್ಮ ಪಡಿಗೆ ನೀವು ಇರಿ, ಅವ್ರ ಪಡಿಗೆ ಅವ್ರು ಇರ್ತಾರತ್ತ. ಯಾಕೆ ಸುಮ್ಮನೆ ಯಾವ ಥರ ಮಾತಾಡಕ್ಕೆ ಹೋದ್? ಯಾಕೆ ಗಲಾಟೆ ಸುಮ್ಮನೆ? ಯಾಕತ್ ಗಲಾಟೆ ಮಾಡ್ಕೊಂಡು? ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರತ್ ಇದ್ದೆ ಯಾವ್ದು ಇರಲ್ಲ. ನಮ್ಮ ಪಾಡಿಗೆ ನಾವೇ ಇರೋದು. ನಾಗಂಟಿ ಅಲ್ಲ, ಅವರು ನೋಡು ಹೆಂಗೆ ಇದು ಮಾಡ್ತಾರೆ. ನಮ್ಗೊಂದು ಸ್ವಲ್ಪ ಏನಾದ್ರು ನಮ್ಮ ಅಪ್ಪ ನೋಡ್ಕೊಂಬಲ್ಲ ನಮಗೂ ನಮ್ಮ ಅಮ್ಮಿಗೂ ಅಂತ. ನಮ್ಮ ದಡಮ್ಮ ಇಲ್ದಿರ ನಾವು ಏನು ಮಾಡ್ಬೇಕಾಯ್ತು ಹೇಳು? ಇವನು ಬಲ್ಸ್ಟ್ ಎಂಟು ಕಾರ. ಬಲ್ಸ್ಟ್ ಎಂಟು ಇವನು. ಒಳ್ಳೆ ಹುಡ್ಗ ಕಣೆ ದೀಪು, ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸ್ತಾನೆ, ಒಂದು ಕೆಂಪ್ತಾನೆ. ನಿನ್ನೆ ಸಹ ಮಸ್ತ ತಂದಿದ್ದ ಕಣೆ ನೆನ್ನೆ ಬರ್ಬೇಕಾರೆ. ಅಯ್ಯೋ, ಒಂದು ಬ್ಯಾಗ್ ನೋಡ್ಬೇಕಾಗಿತ್ತವು. ಹ್ಞೂ ನೋಡು, 2 ಕೆಜಿ ಸೇಬು ತಂದವನಿ. ಹ್ಞೂ ಕಿತ್ಲೆ ಹಣ್ಣು, ಬಾಳೆಹಣ್ಣು ಮಸ್ತ ತಗೊಂಬಂದವನಿ. ಯಾಕೆ ಗಗನಗಂತೂ ಮಸ್ತಾಗಿ ವಾಚ್ ತಗೊಂಬಂದವನು ಒಂದು ಚೆನ್ನಾಗಿರೋದಂಥದ್ದು ವಾಚ. ಅದೇ ಅದೇ ಎಂಥದ ಅಂತಪ್ಪ, ಚೆನ್ನಾಗೈತಿ. ಅಂತ ವಾಚ್ ತಗೊಂಬಂದವ್ನಿ, ಹಣ್ಣು ತಗೊಂಬಂದವ್ನಿ ಮಸ್ತಾಗಿ. ಎಲ್ಲೋಡು ಬೇಕ್ರಿಗಳು ತಿಂಡಿನ ಮಸ್ತಾಗಿ ಕಟ್ಟಿಸ್ಕೊಂಬಂದವ್ನಿ. ಎಂತ ಚೆನ್ನಾಗಿ ನೋಡ್ಕೊಂತಾರೆ ಹಂಗೇನಿ. ಈಗಲೇ ಹಿಂಗೆ ನೋಡ್ಕೊಂತಾರೆ, ಮದುವೆ ಆದ್ಮೇಲೆ ಹೆಂಗೆ ನೋಡ್ಕೊಂತಾರೆ ಅಮ್ಮಂಗಾಗುತ್ತೆ. ಹ್ಞೂ ಬಿಲ್ಡಪ್ ಅಷ್ಟೇನಿ. ಹ್ಞೂ ಬಿಲ್ಡಪ್ ಕಣೆ ನಾಗಮ್ಮ, ಬಿಲ್ಡಪ್ ಅಷ್ಟೇ ಬಿಲ್ಡಪ್ಗೆ. ಹ್ಞೂ ಇಲ್ಲಿ ತಕೊಂಬರೋದೆಲ್ಲ ನೋಡ್ಲಿ ಅಂತ ಮದುವೆ ಆದ್ಮೇಲೆ ಕಾಣುತ್ತೆ ಅಡಿಯಾರು ಬೆಳಕಳು ಏನೋ ಅಂತ. ಹಾಂ ಮದುವೆ ಆದ್ಮೇಲೆ ನೋಡ್ಮಂತೆ. ಹಾಂ ಏನಂದಿದ್ಲು ಜಯಮ್ಮ ಅನ್ಮಂತೆ. ಮದುವೆ ಆದ್ಮೇಲೆ ನೋಡು, ಹ್ಞೂ ಅವ್ರು ಎಂತಾರು ಅಂತ ಹೇಳಿ. ಹ್ಞೂ ಮದುವೆ ಆದ್ಮೇಲೆ ಗೊತ್ತಾಗುತ್ತೆ. ಹ್ಞೂ ಬುದ್ಧಿ ಸರಿ ಇಲ್ಲ. ಮದುವೆ ಆದ್ಮೇಲೆ ನೋಡು. ಹ್ಞೂ, ಬಿಲ್ಡಪ್ ಕೊಡಲ್ ಕಣೆ ಯಾರೂನು ಇವ್ರ ಥರ. ಹ್ಞೂ, ಇರಂತಾರೆ ಯಾರೋ ತೊಯ್ಗಳಮ್ಮ. ನಮ್ಮ ದೀಪನ್ ಕೊಟ್ಟಿರೋ ಮಸ್ತಾಗೈತಂತೆ. ಅವ್ರೆಂದು ಏನು ತೋರಿಸ್ಕಮಲ್ ಬಿಡು. ಮದುವೆ ಆದ್ಮೇಲೆ ಇದ್ದಿದ್ದೇನೆ ಎಲ್ಲ, ನಾವೆಲ್ಲ ಮಾಡಿಸ್ಕೊಡೋದು ತಿಂಬೋದು ಎಲ್ಲ ಇದ್ದಿದ್ದೇನೆ. ಅವ್ರು ಯಾಕೆ ನಮ್ಮ ಮನೆಗೆ ಬರ್ಬೇಕಾರೆ ಒಂದು ಹಣ್ಣು ತಂದಿಲ್ಲ ಅಂದ್ರೆ ಅವ್ರಿಗೆ ಮಸ್ತಾಗೈತಂತೆ. ಹಾಂ, ಆದ್ರೆ ಅವ್ರು ಹಂಗೆ ಬಿಲ್ಡಪ್ ಕೊಡಲ್ಲ. ಇರಾನ್ ತುಂಬಿದ ತೊಳಕ್ ತುಂಬಿದ ಕೊಳ ತುಳ್ಕಲ್ಲ ಅಂತಾರಲ್ಲ ಹಂಗೆ. ಹ್ಞೂ, ಅವ್ರಿಗೆ ಮಸ್ತಾಗೈತೆ. ಅವರು ಹಿಂಗೆ ಇವ್ರ ಥರ ಬಿಲ್ಡಪ್ ಕೊಡಲ್ಲ. ಹ್ಞೂ, ಏನು ಹಂಗೆ? ಅಯ್ಯಯ್ಯೋ, ಮಟನ್ ಮಾಡೋದು ಏನು ಈಗಲೇನೆ? ಅದು ಯಾವ ಕಿಸ್ಕೊಂಬತ್ತ ಗೊತ್ತಿಲ್ಲ. ಹ್ಞೂ, ಯಾವ ನಮ್ಮ ಕಣ್ಣೆದ್ರಿಗೆ ಆಗುತ್ತೆ ನೋಡು. ಹ್ಞೂ, ನಾವು ನೋಡ್ತಿರ್ತೀವಿ ಹಿಂಗೇನು. ಹ್ಞೂ, ಮತ್ತೆ ನೋಡೋಣ, ಸುಮ್ಮನಿರ್ದೊಡಮ್ಮ. ಹ್ಞೂ, ಸುಮ್ಮನೆ ಬರೀ ಬಿಲ್ಡಪ್ ಅಷ್ಟೇ ಇವ್ರದ್ದು, ಏನೂ ಆಗಲ್ಲ ನೋಡ್ಮಂತಾಡಿ. ಹ್ಞೂ, ನೋಡಿ ಏನಾಗುತ್ತೆ ಅಂತೇಳಿ ನೋಡು. ಹ್ಞೂ, ನೆಟ್ಟು ಒಂದು ತಿಂಗಳು ಕಾಪ್ರ ಮಾಡಲ್ಲ ಅವ್ರ ಮನೆಯಾಗೆ. ಹಂಗ ಮುಂದ್ಲುದೇ ಯಾರು ಕಂಡವ್ರಮ್ಮ. ಹ್ಞೂ, ಯಾರು ಹೇಳೋಕ್ಕಾಗಲ್ಲ ಮುಂದ್ಲುದು ಏನಾಗುತ್ತೆ ಅಂತ ಹೇಳಿ. ಯಾರು ಸೆನಕ್ಕಿರ್ತಾರೋ, ಯಾರು ಇದು ಮಾಡ್ಕೊಂತಾರೋ ಯಾರಿಗೆ ಗೊತ್ತಮ್ಮ. ಹ್ಞೂ, ಇವಾಗೇನೋ ಎಲ್ಲರೂ ಸೆನಕ ಇದ್ದಾರೆ. ಮಟನ್ ಇನ್ನು ತಿಂದಿದ್ಲ ಏನೋ, ಗಡ್ರ ಗಡ್ರ ತೇಕೊಂಡು ಹೋಗ್ತಾಳೆ ಹಂಗೇನು. ಹ್ಞೂ, ಮಟನ್ ನನಗಂತೂ ಹೊಟ್ಟುರ್ದೋಗತ್ತೆ. ನನ್ನ ಮಗಳಿಗೆ ಭಾಗ್ಯ ಇಲ್ವಲ್ಲಪ್ಪ. ಮಂಗಾಗತ್ತೆ ನಮ್ಮ ದೀಪು ಆ ಮನೆ ಮಗಳಾಗಿ ಹುಟ್ಟಿರೋ ಇಲ್ವಲ್ಲಪ್ಪ. ಏನೋ ನಮ್ಮ ಮನೆ ಕಾಲಿಕ್ಕಿಲ್ಲ, ಎಂತೆಂಥಾರ ಬಂದು ಹೋಗ್ತಾರೆ ಅಂತ ನಮ್ಗಂತೂ ಹೊಟ್ಟುರ್ದೋಗುತ್ತೆ. ಹ್ಞೂ, ಅಲ್ಲ ಹೆಂಗೆ ಇನ್ನು ಎಳ್ನೀರು ಹೊತ್ಕೊಂಡು ಹೋಗ್ತಾಳಂತೆ. ಹ್ಞೂ, ಬಸಪ್ಪ ಬಿದ್ದಬೇಡ್ರಿ. ಏನು ಹಂಗೇನೆ? ಅಯ್ಯೋ ಅಯ್ಯೋ, ಈಗಲೇ ಹಿಂಗೈತೆ ನೋಡೋಣ. ಈ ದೇವಸ್ಥಾನ ಇರುತ್ತೆ ಅಂತ ನಾನು ನೋಡ್ತೀನಿ ಹಿಂಗೇನು. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.